ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭ ಕೋರುವವರು ಮಾಜಿ ರೈತ ಮೋರ್ಚಾ ಅಧ್ಯಕ್ಷರು ಬಿಜೆಪಿ ಜಿಲ್ಲಾ ಮುಖಂಡರು ಕೃಷ್ಣರ ಸಮಾಜದ ಕಿತ್ತೂರು ತಾಲೂಕಾ ಅಧ್ಯಕ್ಷರು ಆದಂತಹ ಬಸನ್ಗೌಡರು ಸಿದ್ದರಾಮಯ್ಯ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಭಾರತ ಗಣೇಶ ಉತ್ಸವದ ಹಬ್ಬದ ವಿಶೇಷವಾಗಿ ನಾವೆಲ್ಲರೂ ಭಾರತ ದೇಶದ ಎಲ್ಲೆಡೆ ಗಣೇಶೋತ್ಸವದ ಹಬ್ಬದ ಶುಭಾಶಯವನ್ನು ನೀಡುತ್ತಾ ಗಣೇಶೋತ್ಸವದ ಸಂಪ್ರದಾಯಕ್ಕೆ ಪ್ರಕಾರ ಯಾವತ್ತೂ ವಿಘ್ನೇಶ್ವರನ ಯಾವ ಕಾರ್ಯಕ್ರಮದಲ್ಲಿದ್ದರೂ ವಿಘ್ನೇಶ್ವರನ ಪೂಜೆ ಮಾಡಬೇಕನ್ನುವಂಥದ್ದು ಎಲ್ಲರ ಮೊದಲನೇದಾಗಿ ವಿಘ್ನೇಶ್ವರನ ಪೂಜೆ ಮಾಡುವಂಥ ನನ್ನ ಹಂಬಲವನ್ನು ಇಟ್ಟುಕೊಂಡು ಒಂದು ಬತ್ತಿಯಿಂದ ನಾವು ಮಾಡುವಂಥ ಬಂದಿರತಕ್ಕಂಥ ಭತ್ತಾದಿಗಳು ಇಂದು ಭತ್ತಾದಿಗಳು ಆ ದೃಷ್ಟಿಯಲ್ಲಿ ಭಾರತ ದೇಶದಲ್ಲಿ ಇವತ್ತ ನಾವು ಭಾಳ ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಮಾಡುತ್ತಿರುತ್ತೇವೆ ವರ್ಷ ಪ್ರತಿ ವರ್ಷದಂತ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರು ಒಂದು ವರ್ಷ ಕೂಡ ಪ್ರತಿ ವರ್ಷದಂತೆ ಗಣೇಶೋತ್ಸವದ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಈ ಒಂದು ನಾಡಿನ ಜನತೆಗೆ ಜಿಲ್ಲೆಯ ಜನತೆಗೆ ಕಿತ್ತೂರು ನಾಡಿನ ಜನತೆಗೆ ಜಿಲ್ಲೆಯ ಜನತೆಗೆ ಕರ್ನಾಟಕದ ರಾಜ್ಯದ ಜನತೆಗೆ ನನ್ನ ಶುಭಾಶಯವನ್ನು ಕೋರುತ್ತಾ ಎಲ್ಲರೂ ಇವತ್ತ ಗಣೇಶೋತ್ಸವವನ್ನು ನಾವು ಏನೇ ಕಾರ್ಯಕ್ರಮ ಮಾಡಿದರೂ ಕೂಡ ಭಾರತಾಂಬ ದೇಶದ ಒಂದು ಇಡೀ ಮಣ್ಣಿನಿಂದಾಗುತ್ತದೆ ಭಾರತ ದೇಶದಲ್ಲಿ ಇಡೀ ಭಾರತಾಂಬೆಯ ಬಂದ ನಾವಿವತ್ತು ಭಾರತ ಮಾತೆ ಭಾರತ ಮಾತಾಕಿ ಜೈ ಅಂತ ಹೇಳ್ತೇವೆ ಇವತ್ತು ಭಾರತದ ಮಣ್ಣಿನ ಗುಣ ಹೊಂದಿರತಕ್ಕಂಥ ಒಂದು ವಿಶಿಷ್ಟವಾದಂಥ ಭಾರತ ದೇಶದಲ್ಲಿ ಮಣ್ಣಿನ ಗುಣ ಅದಕ್ಕೆ ಭಾರತ ಅಂಬಂಥವು ತಾಯಿ ಅಂತೇವು ಭಾರತ ಅಂಬ ತಾಯಿ ಅಂತ ಕೇಳ್ತೇವೆ ಆ ಮಣ್ಣಿನಿಂದ ಇವತ್ತ ನಾವೆಲ್ಲರೂ ಸಾಂಸ್ಕೃತಿಕವಾಗಿ ವಿಘ್ನೇಶ್ವರನ ಮಾಡಿ ನಾವು ಇವತ್ತ ತಯಾರು ಮಾಡಿಕೊಡ್ತಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ನನ್ನ ಶುಭಾಶಯವನ್ನು ಇರುತ್ತಾ ಆ ಕಲಾವಿದರಲ್ಲಿ ಕೇಳ್ಕೋದು ಇಷ್ಟೇ ಯಾರೂ ಕೂಡ ಕಲಾವಿದರು ದಯವಿಟ್ಟು ನಮ್ಮ ಭಾರತ ತಾಂಬೆಯ ಮಣ್ಣಿನಿಂದ ನೀವು ಗಣೇಶನ ತಯಾರು ಮಾಡಿಕೊಟ್ಟಿರ್ತಕ್ಕಂಥ ವಿಶೇಷವಾಗಿ ನಮ್ಮ ಮನೆಗಳಿಗೆ ಕಳಿಸಿ ಗ್ರಾಮದ ಊರುಗಳಿಗೆ ಕಳಿಸಿ ಗಲ್ಲಿಗಳಿಗೆ ಕಳಿಸಿ ಯಾರೂ ಕೂಡ ಫೈಬರ್ನಿಂದ ತಯಾರು ಮಾಡಿರ್ತಕ್ಕಂಥ ಗಣೇಶನನ್ನು ನಾವು ಈ ಹಬ್ಬದಲ್ಲಿ ಇಡಬಾರ್ದು ಅನ್ನುವಂಥದ್ದು ಒಂದು ಸಂಪ್ರದಾಯ ಪ್ರಕಾರ ನಮ್ಮಲ್ಲಿ ಬಂದಿದೆ ಆ ಸಂಪ್ರದಾಯ ಪ್ರಕಾರವಾಗಿ ನಾವು ಇವತ್ತ ಗಣೇಶನ ಹಬ್ಬವನ್ನು ನಾವು ಇವತ್ತು ಆಚರಿಸಿ ಇವತ್ತು ಕುರಿಗಿ ಪೂಜೆ ಮಾಡ್ತಾ ಇರ್ತೇವೆ ನಾವು ಅವತ್ತು ಕೂಡ ಮಣ್ಣಿನ ಬಸವಣ್ಣನನ್ನು ಮಾಡಿ ಇರುವಂಥ ಸಂಸ್ಕೃತಿ ನಮ್ಮಲ್ಲಿದೆ ರೈತರಿಗೆ ಇವತ್ತು ನಮ್ಮ ರೈತರ ನಾಡಿನ ಒಂದು ಹುಗ್ಗಿ ಊಟ ಎಲ್ಲರಿಗೂ ಬಡಿಸಬೇಕಾದ್ರೆ ತುಪ್ಪ ಹಾಕಿ ನಾವು ಇವತ್ತು ಗಣೇಶ ಉತ್ಸವವನ್ನು ಮಣ್ಣಿನ ವಿಘ್ನೇಶ್ವರನ ಮಾಡಿ ನಮ್ಮ ಮನೆಗೆ ಕಳಿಸಿದ್ದಾದರೆ ಅದು ನಮ್ಮ ಸಾಂಪ್ರದಾಯಿಕ ಪ್ರಕಾರ ಎಲ್ಲರಿಗೂ ಇದೊಂದು ಶ್ರೀ ಶುದ್ಧಿ ಇರುತ್ತದೆ ಇದೊಂದು ಒಳ್ಳೆಯ ಮತ್ತು ಯಾರೂ ಕೂಡ ಪ್ರಸಾದಗಳನ್ನ ಪ್ಯಾಶಲೇಸ್ನಲ್ಲಿ ಹಾಕಿ ಕೊಡುವುದಲ್ಲೇ ಏನೋ ಅದಕ್ಕೆ ಬೇರೆ ಅರೇಂಜ್ಮೆಂಟ್ ಮಾಡಿ ತಾವು ಮಾಡಿ ಕೊಡಬೇಕೆಂದು ನನ್ನಲ್ಲಿ ವಿನಂತಿ ಎಲ್ಲರೂ ಆಚರಿಸೋಣ ವಿಶೇಷವಾದಂಥ ಗಣ ವಿಘ್ನೇಶ್ವರನ ಹಬ್ಬವನ್ನು ಆಚರಿಸಿ ಎಲ್ಲರಿಗೂ ನಾವು ಮೊದಲನೇ ಪೂಜೆ ಮಾಡೋದು ಯಾರಾದ್ರೂ ಇದ್ದರ ನೀವು ಒಂದು ವಾಸ್ತವ್ಯ ಪೂಜೆ ಇರಲಿ ಒಂದು ಮದುವೆ ಕಾರ್ಯಕ್ರಮ ಇರಲಿ ಒಂದು ಧರವೊಂದು ಕಾರ್ಯಕ್ರಮದಲ್ಲಿ ಕೂಡ ನಾವು ಮೊದಲನೇದು ಪೂಜೆ ಮಾಡೋದು ವಿಘ್ನೇಶ್ವರನ ಪೂಜೆ ಮಾಡ್ತೀವ ಆ ಪೂಜೆ ಮಾಡೋದರಲ್ಲಿ ನಾವು ಇವತ್ತು ಎಲ್ಲರೂ ಮತ್ತೆ ಐದು ದಿನ ಒಂಬತ್ತು ದಿನ ಹನ್ನೊಂದು ದಿನ ಹೀಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಮ್ಮ ಸಂಪ್ರದಾಯ ಪ್ರಕಾರ ಪೂಜೆ ಮಾಡಿ ಆ ಗಣೇಶನನ್ನು ಕಳಿಸುವ ಕಾರ್ಯಕ್ರಮವನ್ನು ನಮ್ಮಲ್ಲಿ ಶಾಂತ ರೀತಿಯವಾಗಿ ನಡೆಯಲಿ ಶಾಂತ ರೀತಿಯಿಂದ ನಾವು ಗಣೇಶ ಹಬ್ಬನ ಶುಭ ಆಚರಿಸೋಣ ಶಾಂತ ರೀತಿಯಿಂದ ನಾವು ನಮ್ಮ ಹಬ್ಬವನ್ನು ಆಚರಿಸೋಣ ನಮ್ಮ ಹಬ್ಬದಲ್ಲಿ ಎಲ್ಲರೂ ನೀವು ಪಾಲ್ಗೊಳ್ಳಿ ಒಳ್ಳೆಯ ರೀತಿಯಿಂದ ಈ ಹಬ್ಬವನ್ನು ಆಚರಿಸೋಣ ನಿಮ್ಮೆಲ್ಲರಿಗೂ ಕೂಡ ನಾನು ಆಹ್ವಾನ ಕೊಡುತ್ತಾ ಇವತ್ತು ಈ ವಿಘ್ನೇಶ್ವರನ ಹಬ್ಬಕ್ಕೆ ನಾನು ಶುಭಾಶಯಗಳು ಕೋರುತ್ತೇನೆ